ಎಲ್ರಿಗೂ ನಮಸ್ಕಾರ, ಸ್ವಾಗತ. ಹದಿಮೂರು ಹದಿನಾಲ್ಕನೇ ತಾರೀಕು ಕಲಾವಿದ ಸಂಘದಲ್ಲಿ ಡಾಕ್ಟರ್ ಅಂಬರೀಷ್ ಆಡಿಟೋರಿಯಂ ಮತ್ತು ನಮ್ಮ ಈ ಭವನದ ಡಾಕ್ಟರ್ ರಾಜ್ಕುಮಾರ್ ಭವನದಲ್ಲಿ ನಡೆಯುವಂಥ ಈ ಹದಿಮೂರು ಮತ್ತು ಹದಿನಾಲ್ಕನೇ ಪೂಜೆ ಏನು ಅಂತ ಎಲ್ಲರೂ ಸುಮಾರು ಜನ ನಂಗೆ ಫೋನ್ ಮಾಡಿ ಕೇಳ್ತಾಯಿದ್ರು. ಪೂಜೆ ಅಷ್ಟೇ, ಇನ್ನೇನಿಲ್ಲ, ಹೋಮ ಹವನ ಪೂಜೆ ಮಾಡೋದು ಅನ್ನೋ ಉದ್ದೇಶ. ಅದೇ ಸಮಯ ನಾವು ಈ ಕೋವಿಡ್ ಆದಮೇಲೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಈ ಕೋವಿಡ್ ಆದಮೇಲೆ ಮತ್ತೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ತಿರ್ಗಾ ಸಾವು ನೋವು ಮತ್ತು ಇನ್ನೊಂದು ಎರಡನೇ ವೇವ್ ಬಂದಾಗ ಸೊ ಇದನ್ನು ಯಾವಾಗ ಮಾಡೋದು ಏನು ಅಂತ ಕಾರಣಾಂತರದಿಂದ ಸುಮಾರು ಜನ ನಮ್ಮ ಚಿತ್ರರಂಗದಿಂದ ನಾವು ಹಿರಿಯರನ್ನೆಲ್ಲ ಸುಮಾರು ಜನ ಕಳ್ಕೊಂಡ್ವಿ. ಸೊ ಅದನ್ನೆಲ್ಲ ಇಟ್ಕೊಂಡು ದೊಡ್ಡಣ್ಣವರು ಮೊನ್ನೆ ಒಂದು ತಿಂಗಳು ಮುಂಚೆ ನನಗೆ ಹೇಳ್ತಾಯಿದ್ರು, ನಾನು ಪೂಜೆ ಮಾಡಿಸ್ಬೇಕು ಅಂತ. ನಾನು ನೋಡೋಣ ಯಾವ ಒಳ್ಳೆ ದಿನ ನೋಡಿ ಮಾಡಿಸಿ ಅಂತ ಹೇಳ್ತಿದ್ದೆ. ಸೊ ಈ ಹದಿನಾಲ್ಕನೇ ತಾರೀಕು ಕಲೆಗೆ ಅಂದರೆ ಒಂದು ಒಳ್ಳೆ ದಿನ, ಆ ದಿನ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಮಾತನ್ನು ದೊಡ್ಡಣ್ಣವ್ರು ಹೇಳಿದಾಗ ನಾನು ಆಯಿತು ಮಾಡಿ ಅಣ್ಣ, ಅದಕ್ಕೇನು ಇಡೀ ಚಿತ್ರರಂಗದ ಒಂದು ಉಳಿವಿಗಾಗಿ, ಚಿತ್ರರಂಗದ ಏಳಿಗೆಗೋಸ್ಕರ ನಾವು ಇದನ್ನು ಮಾಡಬೇಕು ಅಂತ ಏನು ಅಂದ್ಕೊಂಡಿದ್ವಿ, ಈಗ ಮಾಡೋಣ ಮಾಡಿ ಅಂತ ಹೇಳಿ ಇದನ್ನು ನಾವು ಈ ಹೋಮ ಮತ್ತು ಪೂಜೆನ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇಷ್ಟೆಲ್ಲ ಆದಮೇಲೆ ಇಡೀ ಚಿತ್ರರಂಗ ಭಾಗವಹಿಸಬೇಕು ಅನ್ನೋದಲ್ಲ ಇದು. ಇಡೀ ಚಿತ್ರರಂಗ ಭಾಗವಹಿಸೋದಲ್ಲ. ನಾವು ಯೂಶಲಾಗಿ ಏನು ಮಾಡ್ತೀವಿ, ಒಂದು ಕಾರ್ಯಕ್ರಮ ಒಂದು ಏನನ್ನ ಒಳ್ಳೆಯದು ಈ ಥರ ಮಾಡಿದಾಗ ಎಲ್ರಿಗೂ ಒಂದು ಇನ್ವಿಟೇಷನ್ ಕೊಡ್ತೀವಿ. ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸ್, ನಿರ್ಮಾಪಕರ ಸಂಘ, ಡೈರೆಕ್ಟರ್ಸ್ ಅಸೋಸಿಯೇಷನ್, ಒಕ್ಕೂಟ, ಎಲ್ಲರೂ ಕಾರ್ಮಿಕರಿಗೆ ಎಲ್ಲರಿಗೂ ಕೊಡ್ತೀವಿ.
ಒಕ್ಕೂಟ.
ನಾನೇ ದೊಡ್ಡಣ್ಣ ಅವ್ರಿಗೆ ಹೇಳಿದೆ, ಅಣ್ಣ ಇದಕ್ಕೆ ಯಾರಿಗೂ ನೀವು ಇನ್ವಿಟೇಷನ್ ಕೊಡೋಕೆ ಹೋಗಬೇಡಿ. ಇದು ಇದು ಬಂದು ಚಿತ್ರೋದ್ಯಮ, ನಮ್ಮ ಇಡೀ ಚಿತ್ರ ಚಿತ್ರೋದ್ಯಮ, ಚೇಂಬರ್ ಆಗ್ಬೋದು, ನಿರ್ಮಾಪಕರಾಗ್ಬೋದು, ಎಲ್ಲ ಸೇರಿ ನಾವು ಈ ಒಂದು ಪೂಜೆ ಕಾರ್ಯಕ್ರಮನ ಮಾಡ್ತಾ ಇರೋದು. ನಮ್ಮೆಲ್ಲರ ಉದ್ದೇಶ ಒಂದೇ. ಇತ್ತೀಚೆಗೆ ನೀವೇ ನೋಡ್ತಾ ಇದ್ದೀರಾ, kannada ಚಿತ್ರರಂಗದಲ್ಲಿ ಚೇಂಬರ್ ಆಗ್ಬೋದು, ನಿರ್ಮಾಪಕ ಸಂಘ ಆಗ್ಬೋದು, ಎಲ್ಲರೂ ಅಯ್ಯೋ ಥಿಯೇಟ್ರುಗಳಿಲ್ಲ, ಥಿಯೇಟ್ರುಗಳಲ್ಲಿ ಸಿನಿಮಾ ಬಿಡುಗಡೆ ಆಗ್ತಾ ಇಲ್ಲ, ಚಿತ್ರಮಂದಿರಗಳಲ್ಲಿ ನಮಗೆ ಚಿತ್ರ ಸಿಗ್ತಾ ಇಲ್ಲ, ಇಲ್ಲ ಅಂದರೆ ಚಿತ್ರಮಂದಿರಗಳೆಲ್ಲ ಮುಚ್ತಾ ಇದ್ದಾರೆ, ಏನೇನೋ ಗೊಂದಲ ಗಲಭೆಗಳು, ಪ್ರಾಬ್ಲಮ್ ಇದು ಸುಮಾರು ಇತ್ತೀಚೆಗೆ ಜಾಸ್ತಿ ಆಯಿತು. ಸೊ ನಾವು ಅದನ್ನು ಎಲ್ಲ ಕ್ರೋಢೀಕರಿಸಿ ನಾನು ಎರಡು ಚಿತ್ರಗಳ ಬಿಡುಗಡೆ, ನಂದೇ ಸ್ವಂತ ಚಿತ್ರದ ಬಿಡುಗಡೆ ಆದ ನಂತರ ಇವತ್ತಿನ ಸ್ಥಿತಿಗತಿ ಪರಿಸ್ಥಿತಿ ಏನು ಚಿತ್ರರಂಗದ ಅನ್ನೋದು ನನಗೆ ಗೊತ್ತಿರೋದ್ರಿಂದ ವೆರಿ ಬ್ಯಾಡ್ಲಿ ನೀಡೆಡ್ ಒಂದು ಸೊಲ್ಯೂಷನ್ ಬೇಕು. ಯಾರ ಹತ್ರ ಹೋಗಿ ಕೇಳಬೇಕು ಸೊಲ್ಯೂಷನ್?
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.